ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, hello.
Sir, TVS Max ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟಿದೆ?
ಸರ್, ಮಾಡಲ್ಲ 2001 sir.
Owner ಎಷ್ಟಾಗಿದೆ?
Owner single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಅಂದಾಜೆ ರನ್ನಿಂಗ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಎಲ್ಲ ಸರ್, ಅದು ಮೀಟರ್ ಬಾಕ್ಸ್ ಹೋಗ್ಯದ ಸರ್. ಅದು ರನ್ನಿಂಗ್ ಇಲ್ರಿ ಸರ್, ಅದು meter box.
Tyre condition?
Tyre condition full 90% ಅದ ಸರ್, ಎಲ್ಲ ಹೊಸವೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಕಂಡೀಷನ್ ಅದ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಅದು 45 ಕೊಡ್ತದೆ ಸರ್.
45.
ಹಾಂ.
ಎಲ್ಲಿದೆ ಲೊಕೇಶನ್ ಗಾಡಿ?
ಚಿಂಚೋಳಿ ತಾಲೂಕು ಸರ್.
ಯಾವುದು?
ಚಿಂಚೋಳಿ ತಾಲೂಕು.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ನಾವು 48,000 ಹೇಳಿನಿ ಸರ್ ಅದು.
ಎಷ್ಟು?
48 ಸರ್.
48,000ಣ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
2001 ಸರ್.
ಒಂದರ ಮಾಡಲು, 48,000.
ಹ್ಞೂ. ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಸರ್, ನಿಮ್ಮ ಕಡೆಯಿಂದ ಏನಾರ ಕೇಳಿದ್ರೆ ಅಂದ್ರೆ ಏನಾರ ನೆಗೋಷಿಯಬಲ್ ಮಾಡಿ ಕೊಡೋಣ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗುತ್ತೆ?
ಹ್ಞೂ ಸರ್, ಫೈನಲ್ ಏನಪ್ಪ ಅಂತಂದ್ರೆ ಒಂದು 42 ಹಂಗೆ ಆಗ್ಬೋದು ಸರ್.
ಒಂದು 42,000ಣ?
ಹಾಂ ಸರ್.
ಲೊಕೇಶನ್ ಎಲ್ಲಂದ್ರೆ ಇದು ಗಾಡಿ?
ಸರ್, ಗುಲ್ಬರ್ಗ ಡಿಸ್ಟಿಕ್, ಚಿಂಚೋಳಿ, ಕಾಳಗಿ ತಾಲೂಕು ಅಂತೇಳಿ ಸರ್.
ಹ್ಞೂ.
ಕುಡ್ಡಳ್ಳಿ ಅಂತೇಳಿ ಬರ್ತದೆ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.
Thank you.